Audio Jungle.
Gangavathi ಉಪವಿಭಾಗ ಆಸ್ಪತ್ರೆಯ ಸಭಾಭವನದಲ್ಲಿ ಗಂಗಾವತಿ ತಾಲೂಕು ಆಸ್ಪತ್ರೆಯ ಆರೋಗ್ಯ ರಕ್ಷಾ ಸಮಿತಿಗೆ ನೂತನ ನಾಮನಿರ್ದೇಶನಗೊಂಡ ಸದಸ್ಯರ ಪದಗ್ರಹಣ ಕಾರ್ಯಕ್ರಮ ಜರುಗಿತು. ತಾಲೂಕು ಆಸ್ಪತ್ರೆಯ ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರುಗಳಾಗಿ ಶ್ರೀಮತಿ ಲಕ್ಷ್ಮೀ ಕೊತ್ವಾಲ್ ನಾಗರಾಜ್, ವನ್ನೂರ್ ಅಲಿ, ಸಂತೋಷ್ ಪಾಟೀಲ್, ಚಂದ್ರಶೇಖರ್ ಕಲ್ಮನಿ, ಮಲ್ಲಿಕಾರ್ಜುನ್ ತಟ್ಟಿ, ಶರಣಪ್ಪ ಉಮಲುಟಿ ಬಸಪ್ಪ, ಶ್ರೀಮತಿ ಪ್ರಭಾವತಿ ಕನಕರಾಯರವರು ಆಯ್ಕೆಯಾಗಿದ್ದಾರೆ. ಈ ವೇಳೆ ತಾಲೂಕು ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಈಶ್ವರ್ ಸೌಡ್ರಿಯವರು ಸದಸ್ಯರುಗಳಿಗೆ ಪ್ರಮಾಣ ವಚನ ಬೋಧನೆ ಮಾಡಿದರು. ನಂತರ ಸಮಿತಿಯ ಸದಸ್ಯರಿಗೆ ಆದೇಶ ಪತ್ರ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು.
ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಶ್ರದ್ಧೆ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನ ಸ್ಥಾನಮಾನ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನ ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ 1949ನೆಯ ನವೆಂಬರ್ ತಿಂಗಳ 26ನೇ ದಿನದಂದು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಪ್ರಥಮತೆಗಳಿಂದ ಪ್ರಥಮ ಸ್ಥಾನದಲ್ಲಿರುವಂತಹ ಈ ಆಸ್ಪತ್ರೆಗೆ ಇವತ್ತಿಷ್ಟು ಅದ್ಭುತವಾದಂತಹ ಒಂದು ಪಡೆ ಮತ್ತೆ ಜಾಯಿನ್ ಆಗಿದೆ. ಅದು ನಮ್ಮ ಕೈ ಬಲಪಡಿಸಿದಂತಾಗಿದೆ. ಕೆಲಸ ಮಾಡಬೇಕು. ಇವತ್ತಿನ ಈ ಪಡೆ 100 ಪಟ್ಟು ಹೆಚ್ಚು ಮಾಡಿದೆ ಅಂತ ಹೇಳಲಿಕ್ಕೆ ನನಗೆ ಹರ್ಷ ಅನಿಸ್ತದೆ. ಎಲ್ಲ ಯುವಕರಿದ್ದೀರಿ, ಎಲ್ಲರೂ ನಿಮ್ಮೆಲ್ಲರ ಸಹಾಯ ಸಹಕಾರ ಈ ಆಸ್ಪತ್ರೆ ಎಲ್ಲ ವೈದ್ಯರಿಗೆ ಮತ್ತು ಸಿಬ್ಬಂದಿಯವರಿಗೆ ಇರಲಿ. 24 ತಾಸು ನಿಮ್ಮ ಎಲ್ಲಾ ಸಮಸ್ಯೆಗಳಿಗೆ ಸ್ಪಂದಿಸಲಿಕ್ಕೆ ನಾವು ಸಿದ್ಧರಿದ್ದೇವೆ. ಎಲ್ಲೇ ಸಣ್ಣ ಪುಟ್ಟ ಲೋಪದೋಷ.
ಇದ್ರೂ ಕೂಡ ನನ್ನ ಗಮನಕ್ಕೆ ತಗೊಂಡ್ಬಂದು ಈ ಆಸ್ಪತ್ರೆಯನ್ನ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಜನಾನುರಾಗಿ ಮಾಡೋಣ, ಜನಪ್ರಿಯಗೊಳಿಸೋಣ, ಜನರ ಸೇವೆಗೆ ಅಣಿಯಾಗಿಸೋಣ, ಎಲ್ಲ ಕಡುಬಡವರಿಗೆ ನಿರ್ದಿಷ್ಟವಾದಂತಹ ಉಚಿತ ಸೇವೆ ಸಿಗುವಂತೆ ಮಾಡುವಲ್ಲಿ ನಮ್ಮೊಡನೆ ನೀವೆಲ್ಲರೂ ಸಹಕಾರ ನೀಡಬೇಕು. ನಿಮ್ಮೆಲ್ಲ ನಿರ್ದೇಶನಗಳಿಗೆ, ನಿಮ್ಮೆಲ್ಲ ಸಲಹೆ ಸೂಚನೆಗಳಿಗೆ ನಾವು ಯಾವತ್ತೂ ಸ್ಪಂದಿಸಲಿಕ್ಕೆ ತಯಾರಿದ್ದೇವೆ. ನೀವೆಲ್ಲ ಕೈ ಜೋಡಿಸಬೇಕು ಅನ್ನುವಂಥ ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡಿಕೊಂಡು ನಾನು ಬಹಳಷ್ಟು ಜನ ರೋಗಿಗಳು ಬರಬೇಕು. ಮುಂದೆ ಈ ಕಾರ್ಯಕ್ರಮ ಇನ್ನೂ ಮುಂದುವರಿತದೆ. ಅಭಿಮಾನಿಗಳವರಿಗೆಲ್ಲ ಸತ್ಕಾರ ಮಾಡೋರಿದ್ದಾರೆ, ಹಿರಿಯರಿನ್ನು ತಮ್ಮೆಲ್ಲರ ಕುರಿತು ಮಾತಾಡೋರಿದ್ದಾರೆ. ನಿಮ್ಮೆಲ್ಲರ ಸಹಾಯ ಸಹಕಾರ, ಪ್ರತಿನಿಧಿಗಳ ಸಹಕಾರದಿಂದಲೇ ಮಾತ್ರ ಈ ಆಸ್ಪತ್ರೆ ಅಭಿವೃದ್ಧಿ ಸಾಧ್ಯ ಇದೆ. ನೀವೆಲ್ಲ ಸಹಾಯ ನೀಡಿದರೆ ಈ ಅಭಿವೃದ್ಧಿಯನ್ನು ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳಲ್ಲಿ ವಿರಾಮ ನೀಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ದಯವಿಟ್ಟು ಕುತ್ಕೊಳ್ಬೇಕು ಎಲ್ಲರೂ. ವೇದಿಕೆ ಮೇಲೆ ಇರ್ತಕ್ಕಂಥ ಹಿರಿಯರು ಒಂದು ನಾಲ್ಕು ಜನ ಹಿತನುಡಿಗಳನ್ನ ಹೇಳ್ಬಿಟ್ಟು ಆಮೇಲೆ ನೀವೆಲ್ಲ ಸನ್ಮಾನ ಸ್ವಾಗತವನ್ನ ಮಾಡಬೇಕಾಗಿ ವಿನಂತಿ. SP Khadri ಸಾಹೇಬರು, ದಯವಿಟ್ಟು ಎಲ್ಲರೂ ಶಾಂತತೆ ಕೂತ್ಕೊಳ್ಳಿ. ಸರ್ ಅವರು ನಿರ್ಗಮಿಸೋದ್ರಿಂದ ಅವ್ರಿಗೊಂದು ಸಣ್ಣ ಸನ್ಮಾನ ಇದೆ. ಆಮೇಲೆ ವೇದಿಕೆ ಮೇಲೆ ಇರ್ತಕ್ಕಂಥ ಗಂಟೆ ಅಮರೇಶ್ ಸರ್.
ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮೊದಲನೇದಾಗಿ ನಮ್ಮ ಪಕ್ಷದ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿ ಸಾಹೇಬರು ಮತ್ತು ಇಕ್ಬಾಲ್ ಅನ್ಸಾರಿ ಅವರ ನಿರ್ದೇಶನದ ಮೇರೆಗೆ ಸರ್ಕಾರಿ ಆಸ್ಪತ್ರೆ ನಾಮನಿರ್ದೇಶನ ಮಾಡಿದ್ದಕ್ಕಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಈ ಬಡ ಜನರಿಗೆ ಮತ್ತೆ ಸರ್ಕಾರ ಆಸ್ಪತ್ರೆಗೆ ಎಲ್ಲರೂ ಸಹಕಾರ ಕೊಟ್ಟು ಎಲ್ಲರೂ ಸೇರಿ ಒಂದು ಈ ಏನು ಗಂಗಾವತಿಯಲ್ಲಿ ನಮ್ಮ ಸರ್ಕಾರಿ ಆಸ್ಪತ್ರೆ ಕರ್ನಾಟಕ ನಂಬರ್ 1 ಇದೆ, ಇಡೀ ದೇಶದಲ್ಲಿ ನಂಬರ್ 1 ಆಗಿ ಮಾಡ್ಬೇಕಂತ ಹೇಳಿ ನಾವು ಸದಸ್ಯರು ಮತ್ತು ಈ ವೈದ್ಯಾಧಿಕಾರಿ ಎಲ್ಲರನ್ನ ವೈದ್ಯಾಧಿಕಾರಿ ಎಲ್ಲರನ್ನೂ ನಾನು ಮನವಿ ಮಾಡ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ನಮ್ಮ ಮುಖಂಡರಾದ ಹಿರಿಯರು ಹಾಗೂ ಯುವಕರು ಎಲ್ಲರೂ ಬಂದು ನಮಗೆ ಸಹಕಾರ ಕೊಟ್ಟು ಎಲ್ಲರಿಗೂ ಧನ್ಯವಾದಗಳು.
ಇವತ್ತು ಗಂಗಾವತಿ ತಾಲೂಕಿನ ಆಸ್ಪತ್ರೆಯ ಆರೋಗ್ಯ ರಕ್ಷಾ ಸಮಿತಿಗೆ ಸುಮಾರು 8 ಜನರಿಗೆ ನಾಮನಿರ್ದೇಶನ ಮಾಡಿ ಇವತ್ತು ನಮ್ಮ ಗಂಗಾವತಿ ತಾಲೂಕಿನ ಆರೋಗ್ಯ ಅಧಿಕಾರಿಗಳು ಆದೇಶ ಪತ್ರವನ್ನು ನೀಡಿ ಎಲ್ಲ ಸದಸ್ಯರಿಗೆ ಸನ್ಮಾನಿಸಿ ಅವರ ತಮ್ಮ ಹಿತನುಡಿಯನ್ನು ನುಡಿದು ಇಲ್ಲಿಂದ ನಿರ್ಗಮಿಸಿದ್ದಾರೆ. ನಾನು ಅವರಿಗೂ ಸಹ ಧನ್ಯವಾದಗಳನ್ನು ಹೇಳುತ್ತಾ, ಇವತ್ತು ನಮ್ಮ ನಾಯಕರಾದಂತಹ ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಅವರು ಹಾಗೂ ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ, ಈ ಎರಡು ನಾಯಕರು ಸೇರಿಕೊಂಡು ಒಮ್ಮತದಿಂದ ಅನೇಕ ಸಮಿತಿಗಳಿಗೆ ಇವತ್ತು ನಾಮನಿರ್ದೇಶನಗಳನ್ನು ಮಾಡ್ತಾ ಇದ್ದಾರೆ. ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ನಾಯಕರು ನಿಮ್ಮ ಮೇಲೆ ಇಟ್ಟಂತ ನಿಷ್ಠೆ ಮತ್ತು ನಿಮ್ಮ ಮೇಲೆ ಇಟ್ಟಂತ ಗೌರವ, ಇದನ್ನು ಅರಿತುಕೊಂಡು ಇವತ್ತು ನಿಮ್ಮನ್ನು ವಿವಿಧ ಸಂಸ್ಥೆಗಳಿಗೆ ನಾಮನಿರ್ದೇಶನವನ್ನು ಮಾಡ್ತಾ ಇದ್ದಾರೆ. ತಾವುಗಳು ಯಾವ್ಯಾವ ಸಮಿತಿಗಳಲ್ಲಿ ತಾವು ಸದಸ್ಯರಾಗಿ ನಾಮನಿರ್ದೇಶನವಾಗಿದ್ದೀರಿ, ತಾವೆಲ್ಲರೂ ನಾಯಕರ ನಿಷ್ಠೆಯಿಂದ ಅವರ ಗೌರವಕ್ಕೆ, ಅವರ ವ್ಯಕ್ತಿತ್ವಕ್ಕೆ ಧಕ್ಕೆ ಬಾರದಂತೆ ತಾವೆಲ್ಲರೂ ಕೆಲಸ ಮಾಡಬೇಕು. ಈ ಆಸ್ಪತ್ರೆ ತುಂಬಾ ಇಡೀ ಭಾರತ ದೇಶದಲ್ಲಿ ಇವತ್ತು ಗಂಗಾವತಿಯ ಹೆಸರು ಭಾರತ ದೇಶದ ಆರೋಗ್ಯ ಇಲಾಖೆಯಲ್ಲಿ ನಕ್ಷೆಯಲ್ಲಿ ಗಂಗಾವತಿಯ ಹೆಸರು ಸೇರಿಕೊಂಡಿದೆ. ಈಗಾಗಲೇ ಸುಮಾರು ಸಲ ರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡೆದಿದೆ. ಈ ಪಡೀಲಿಕ್ಕೆ ಕಾರಣ ಏನು? ಇಡೀ ರಾಷ್ಟ್ರದಲ್ಲಿ ಗಂಗಾವತಿಯಿಂದ ಒಬ್ಬ ತಾಲೂಕು ಪ್ಲೇಸ್ ಅನ್ನು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಇದನ್ನು ನಾವು ಹೆಸರು ತೆಗೆದುಕೊಳ್ತೀವಿ ಅಂದ್ರೆ ಇದಕ್ಕೆ ಏನಾದರೂ ಕಾರಣ ಇರ್ಬೋದು. ಮೊದಲನೇದಾಗಿ ಈ ಆಸ್ಪತ್ರೆಗೆ ಉನ್ನತ ಮಟ್ಟದಲ್ಲಿ 100 ಹಾಸಿಗೆ ಆಸ್ಪತ್ರೆಯನ್ನು ಮಾಡಿದಂತ ನಮ್ಮ ಗಂಗಾವತಿಯ ಮಾಜಿ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಅವರು ಈ ಮಟ್ಟಕ್ಕೆ ಈ ಆಸ್ಪತ್ರೆಯನ್ನು ಏರಿಸಿದರು. ತದನಂತರ ಅನೇಕ ದವಾಖಾನೆಗೆ, ಆಸ್ಪತ್ರೆಗೆ ಬೇಕಾದಂತಹ ಅನೇಕ ಸಲಕರಣೆಗಳನ್ನು ಇವತ್ತು ಈ ಗಂಗಾವತಿ ಆಸ್ಪತ್ರೆಗೆ ತರಲು ಅವರು ಮಾಡಿದಂತಹ ಪ್ರಯತ್ನ. ಅದೇ ರೀತಿಯಾಗಿ ಇಲ್ಲಿ ಬಂದಂತ ಡಾಕ್ಟರ್ ಸೌನಿಯವರು ಸಹ ನಿಷ್ಠೆಯಿಂದ ಮತ್ತು ಅವರ ಡಾಕ್ಟರ್ ಜೊತೆಯಲ್ಲಿ ಏನ್ ಕೆಲಸ ಮಾಡ್ತಿದ್ದಾರೆ ಅವರ ಸಿಬ್ಬಂದಿ ವರ್ಗ ಎಲ್ಲರೂ ಒಂದು ಟೀಮ್ ವರ್ಕ್ ಮಾಡಿದ್ರಿಂದ ಇವತ್ತು ಗಂಗಾವತಿ ತಾಲೂಕಾ ಆರೋಗ್ಯ ಇಲಾಖೆಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಹೆಸರುವಾಸಿಯಾಗಿದೆ. ಯಾವುದೇ ಅಧಿಕಾರಿ ಜೊತೆ ಜಗಳ ಮಾಡೋದಾಗ್ಲಿ ಅಥವಾ ನಮ್ಮ ದರ್ಪವನ್ನು ತೋರಿಸೋದಾಗ್ಲಿ ಮಾಡುವಂಥದ್ದಲ್ಲ. ನಾವು ನಮ್ಮ ಸಜೆಷನ್ ಕೊಡ್ಬೇಕು, ನಮ್ಮ ಅಭಿಪ್ರಾಯವನ್ನು ಕೊಡ್ಬೇಕು. ಗಂಗಾವತಿ ತಾಲೂಕು ಆಸ್ಪತ್ರೆಗೆ ಇಂಥ ಕೆಲಸ ಆಗ್ಬೇಕು, ಈ ಕೆಲಸ ಆಗ್ಬೇಕು. ಈ ರೀತಿ ಆರೋಗ್ಯದ ಏನು ಆ ರೋಗಿಗಳು ಆಸ್ಪತ್ರೆಗೆ ಬರ್ತಾ ಇದ್ದಾರೆ, ಅವರಿಗೆ ತೊಂದರೆ ಆಗ್ತದೆ, ಅವರಿಗೆ ವ್ಯವಸ್ಥೆ ಮಾಡಬೇಕು. ಏನಾಗ್ತದೆ ಅಂತಂದ್ರೆ ಗಂಗಾವತಿಯಲ್ಲಿ ನಮ್ಮ ಎಫ್ ರಾಜು ಹೇಳಿದ್ರು, ಇನ್ನು ಎಫ್ ರಾಜು ಹೇಳಿದ ಪ್ರಕಾರ ಏನು ನಾವು ಟೋಕನ್ ತಗೋತೀವಿ ತೋರಿಸ್ಕೊಳ್ಳಿ, ನಾವು ಲೈನ್ ಅಂತ ಟೋಕನ್ ತಗೋಬೇಕಾದ್ರೆ ಅಲ್ಲಿ ಸ್ವಲ್ಪ ಅಸ್ತವ್ಯಸ್ತ ಆಗಿದೆ, ಅದು ನಾವು ಖಂಡಿತ ನೋಡಿದ್ವಿ. ಅದನ್ನು ನೀವೆಲ್ಲರೂ ಮೊದಲನೆಯ ನಿಮ್ಮ ಸಲಹಾ ಸಮಿತಿ ಸಭೆ ಯಾವಾಗಾಗ್ತದೆ ಈ ವಿಷಯವನ್ನು ಅರಿತುಕೊಂಡು ಮೊದಲೇ ಡಾಕ್ಟರ್ ಜೊತೆಯಲ್ಲಿ ತಾವೆಲ್ಲರೂ ಕೂತು ಚರ್ಚೆ ಮಾಡಿ ಅದನ್ನು ಸಾಲ್ವ್ ಮಾಡಲಿಕ್ಕೆ ತಾವೆಲ್ಲರೂ ಪ್ರಯತ್ನ ಮಾಡಿ. ಅದು ಇಕ್ಬಾಲ್ ಅನ್ಸಾರಿ ಅವರ ಕೊಡುಗೆ ನೆನಪಿನಲ್ಲಿ ಇಟ್ಕೋಬೇಕು. ಸಾಕಷ್ಟು ಪ್ರಯತ್ನ ಮಾಡಿ ಗಂಗಾವತಿ ನಗರದಿಂದ ಅದು ತೆಗೆದುಬಿಟ್ಟಿದ್ರು. ಮತ್ತೆ ಪುನಃ ಪ್ರಯತ್ನ ಮಾಡಿ ಗಂಗಾವತಿ ನಗರಕ್ಕೆ ಮಕ್ಕಳ ಮತ್ತು ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ತೆಗೆದುಕೊಂಡು ಇವತ್ತು ಬೃಹತ್ತಾದಂತ ಬಿಲ್ಡಿಂಗ್ ಅಲ್ಲಿ ಇವತ್ತು ಆ ಆಸ್ಪತ್ರೆ ನಡೀತಾ ಇದೆ. ಅದಕ್ಕೋಸ್ಕರ ಅಲ್ಲಿಯೂ ಸಹ ತಾವು ಅಲ್ಲಿ ವ್ಯವಸ್ಥೆಯನ್ನು ಸಹ ನೋಡಬೇಕು. ಯಾವುದೇ ಮಹಿಳೆ ಹೆರಿಗೆಗೆ ಬಂದ್ರೆ ಯಾವುದೇ ತೊಂದರೆ ಆಗಲಾರದಂತೆ ಇಲ್ಲಿಯ ಸಿಬ್ಬಂದಿ ವರ್ಗದವರಿಗೆ ಅದನ್ನು ನೀವೆಲ್ಲರೂ ನಿಮ್ಮ ಸಭೆಯಲ್ಲಿ ಚರ್ಚೆ ಮಾಡಿ ಯಾವುದೇ ಒಂದೇ ಹೆಣ್ಮಗಳು ಗಂಗಾವತಿಯಿಂದ ಬೇರೆ ಕಡೆ ಹೋಗಬಾರದು. ಗಂಗಾ ಏನ್ ಮಾಡ್ತಾರೆ ಇಲ್ಲಿ ರಶ್ ಹಾಕಿಕೊಂಡು ಬೇರೆ ಕಡೆ ಕೊಪ್ಪಳ ಆಗಲಿ ಇನ್ನೊಂದು ಕಡೆ ಆಗಲಿ ಮುಂದೆ ಹೋಗಲಿ ಅಂತ ಹೇಳ್ತಾರೆ. ಬಟ್ ಯಾವ ಒಬ್ಬರು ಗಂಗಾವತಿ ತಾಲೂಕದ ಮಹಿಳೆಯರು ಗಂಗಾವತಿಯಿಂದ ಹೋಗಬಾರ್ದು. ಆ ವ್ಯವಸ್ಥೆ ನೀವೆಲ್ಲರೂ ಮಾಡಬೇಕಾಗ್ತದೆ.
7 ಮಂದಿ ಸದಸ್ಯರಿದ್ದೀರಿ. ಇನ್ನೂ ಹೆಚ್ಚಿಗೆ ಈ ತಾಲೂಕು ಆಸ್ಪತ್ರೆಯ ಕೆಲಸನ ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸ ಮಾಡಿ ಅಂತ ಹೇಳಿ ನನಗೆ ನಾಲ್ಕು ಮಾತಲ್ಲಿ ಅವಕಾಶ ಮಾಡಿಕೊಟ್ಟು ತಮಗೆಲ್ಲ ಒಂದು ನಾಲ್ಕು ಮಾತುಗಳು. ಜೈ ಜೈ.
ನಮ್ಮ ನೆಚ್ಚಿನ ನಾಯಕರಾದಂಥ ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಅವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶಿವರಾಜ್ ತಂಗಡಗಿ ಅವರ ನೇತೃತ್ವದಲ್ಲಿ ಇಬ್ಬರು ನಾಯಕರು ಇವತ್ತು ಗಂಗಾವತಿಯ ರಕ್ಷಾ ಸಮಿತಿಗೆ 8 ಜನ ನಾಮನಿರ್ದೇಶನ ಮಾಡಿದ್ದಾರೆ. ಅವರಿಗೆ ನಾನು ನನ್ನ ಪರವಾಗಿ ಎಲ್ಲ 8 ಜನರಿಗೆ ಹೃದಯಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಸಮಾರಂಭದಲ್ಲಿ ಭಾಗವಹಿಸತಕ್ಕಂಥ ನಮ್ಮ ಪಕ್ಷದ ಮುಖಂಡರಾದಂಥ ಎಸ್ ಪಿ ಖಾದ್ರಿ ಅವರು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದಂಥ ಅಬ್ರಾಹಿಂ ಖಾನ್ ಅವರು, ಎಲ್ಲ ನನ್ನ ನಗರಸಭೆ ಸದಸ್ಯರು, ಪಕ್ಷದ ಮುಖಂಡರಿಗೆ ನಾನು ಈ ಸಮಾರಂಭಕ್ಕೆ ಸ್ವಾಗತ ಕೋರುತ್ತೇನೆ. ಈ ಒಂದು ಜವಾಬ್ದಾರಿ ತುಂಬಾ ಹೆಚ್ಚಿನದಾಗಿದೆ ಈ ಒಂದು ಸದಸ್ಯರದು. ಯಾಕಂದ್ರೆ ಇಡೀ ಕರ್ನಾಟಕದಲ್ಲಿ ಹೆಸರುವಾಸಿಯಾಗಿದೆ. ಡಾಕ್ಟರ್ ಈಶ್ವರ್ ಸವದಿ ಅವರು ಈ ವಿಷಯ ಎಲ್ಲ ತಿಳಿಸಿ ನಗರ ಹಾಗೂ ಗ್ರಾಮೀಣದಲ್ಲಿ ಬರ್ತಕ್ಕಂಥ ಈಗ ಹೊಸದಾಗಿ ಡೆಂಗ್ಯೂ ಜ್ವರ ಶುರುವಾಗಿದೆ. ತಾವೆಲ್ಲ ಆರೋಗ್ಯ ಸಮಿತಿ ಸದಸ್ಯರು ಇದರ ಬಗ್ಗೆ ಗಮನ ಹರಿಸಿ ತಾವು ಏನೇನು ತಮ್ಮ ಆರೋಗ್ಯ ಸಮಿತಿಯ ಜೊತೆಗೆ ಈಗ ಒಂದು ಆಶಾ ವರ್ಕರ್ ಇರ್ತಾರೆ, ಅವರಿಗೂ ಸಹ ಎಲ್ಲರಿಗೂ ತಿಳಿಸ್ಕೊಂಡು ಒಂದು ಮೀಟಿಂಗ್ ಮಾಡಿ ಗಂಗಾವತಿ ನಗರಸಭೆ ಯಾವಾಗಲೂ ತಮ್ಮ ಜೊತೆಗಿರ್ತದೆ. ನಮ್ಮ ನಗರಸಭೆ ಕೆಲಸ ನಾವೇನ್ ಮಾಡೋದು ಮಾಡ್ತೀವಿ, ತಾವು ಆರೋಗ್ಯ ಸಮಿತಿಯವರು ಮಾತು ಚರ್ಚೆ ಮಾಡಿ ಒಂದು ಈ ಒಂದು ಡೆಂಗ್ಯೂ ಜ್ವರಕ್ಕೆ ಹಾಗೂ ಮೂಲಭೂತ ಸೌಕರ್ಯಗಳು ಏನೇನು ಬೇಕು ಅದಕ್ಕೋಸ್ಕರ.
ತಾವೆಲ್ಲರೂ ನಮ್ಮ ನೆಚ್ಚಿನ ನಾಯಕರ ಇಕ್ಬಾಲ್ ಅನ್ಸಾರಿ ಅವರ ಏನು ಅಭಿಮಾನಿಗಳ ಇನ್ನೂ ಯಶಸ್ವಿಯಾದ ಕಾರ್ಯವನ್ನು ನಿರ್ವಹಿಸಿ ತಮ್ಮೆಲ್ಲರ ಯಶಸ್ವಿಯಾಗಲಿ ಕೇಳಿಕೊಳ್ತಾ.
ನಿರ್ದೇಶನದ ಮೇರೆಗೆ ಸರ್ಕಾರಿ ಆಸ್ಪತ್ರೆ ನಾಮನಿರ್ದೇಶನ ಆಗಿ ಆಯ್ಕೆಯಾಗಿರ್ತಕ್ಕಂಥ ಎಂಟು ಜನ ನನ್ನ ಸೋದರ ಸೋದರರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಸರ್ಕಾರಿ ಆಸ್ಪತ್ರೆ ತುಂಬಾ ದಿನ ಪೆಂಡಿಂಗ್ ಇತ್ತು. ಆ ಕಾರ್ಯವನ್ನು ನಮ್ಮ ಮಾಜಿ ಸಚಿವರು ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಸಾಹೇಬರು ಮತ್ತು ಸಚಿವರಾಗಿರ್ತಕ್ಕಂಥ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿಯವರು ನೆರವೇರಿಸಿಕೊಟ್ಟಿದ್ದಾರೆ. ಇದು ಒಳ್ಳೆಯದಾಗಿದೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲವೊಂದು ಲೋಪದೋಷಗಳಿದಾವೆ. ಏನಂತಂದ್ರೆ, ಬಡವರು ಬಂದ್ರೆ ಇಲ್ಲಿರ್ತಕ್ಕಂಥ ವೈದ್ಯಾಧಿಕಾರಿಗಳು ತಕ್ಷಣ ಸ್ಪಂದಿಸಲ್ಲ ಅಂತ ಒಂದು ಕಂಪ್ಲೇಂಟ್ ಇದಾವೆ. ಅದಕ್ಕೆ ಇರ್ತಕ್ಕಂಥ ನನ್ನ ಅಣ್ಣ ಸಹಕಾರ ಮಾಡಿ. ಬಡವರು ತುಂಬಾ ಕಷ್ಟದಲ್ಲಿದ್ದಾರೆ, ಆರ್ಥಿಕವಾಗಿಯೂ ಹಿನ್ನಡೆಯಲ್ಲಿರ್ತಾರೆ ಅಂತ ಸಹಕಾರ ಕೊಟ್ಟು, ವೈದ್ಯಾಧಿಕಾರಿಗಳು ಯಾರೇ ಇರಲಿ, ಆ ಡ್ಯೂಟಿ ಇರ್ತಕ್ಕಂಥ ಡಾಕ್ಟರ್ ಅವ್ರ ಟೈಮ್ ಸರಿಗೆ ನಿಭಾಯಿಸಿ ಬಡವರ ಪರವಾಗಿ ಕೆಲಸ ಮಾಡ್ಕೊಂಡು ಅಂತೇಳಿ ಈ ಮೂಲಕ ನೀವೆಲ್ಲ ಸ್ವಲ್ಪ ಒತ್ತಡ ಮಾಡಬೇಕು. ಆ ತರ ಏನಾದ್ರೂ ನಿಮಗೆ ತೊಂದರೆ ಆಯ್ತಂದ್ರೆ ಡಿಒಸಿ ಇದ್ದಾರೆ, ಟಿಒಸಿ ಇದ್ದಾರೆ, ಅವ್ರ ಗಮನಕ್ಕೆ ತಂದು, ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಸರ್ಕಾರ ಸೇವೆಯನ್ನು ಸರಿಯಾದ ರೀತಿಯಲ್ಲಿ ಜನರಿಗೆ ಉಪಯೋಗ ಆಗೋ ನೀವು ಮಾಡ್ರಿ. ಯಾಕಂದ್ರೆ ನೀವು ಮಾಡ್ತೀರ ಅಂತ ಹೇಳ್ಬಿಟ್ಟು, ಎಲ್ಲರೂ ಚೆನ್ನಾಗಿದ್ದೀರಿ, ಬಹಳ ಆಕ್ಟಿವ್ ಆಗಿದ್ದೀರಿ ಅಂತ ಹೇಳ್ಬಿಟ್ಟು ನಿಮ್ಮನ್ನ ಆಯ್ಕೆ ಮಾಡಿದ್ದಾರೆ. ನಮ್ಮ ನಗರಸಭೆಯಿಂದ ಸಂಪೂರ್ಣ ಸಹಕಾರ ನಿಮಗೆ ಇರುತ್ತೆ, ಜನ ಮಾಡ್ಕೊಂಡು ಹೋಗಿ.
ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಯ ತಾಲೂಕು ಉಪಾಧ್ಯಕ್ಷರಾದ ಎಸ್ಪಿ ಖಾದ್ರಿ ಹಾಗೂ ನಗರಸಭೆಯ ಸದಸ್ಯರುಗಳಾದ ರಾಘವೇಂದ್ರ ಎಫ್, ಶ್ರೀಮತಿ ಹುಲಿಗೆಮ್ಮ ಕಿರಿಕಿರಿ, ಮನೋಹರ ಸ್ವಾಮಿ ಹಿರೇಮಠ್, ಸುನೀತಾ ಶಾವಿ ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಾದ ವಿಶ್ವನಾಥ್ ಮಾಲಿ ಪಾಟೀಲ್, ಅಮರೇಶ್ ಗೋನಾಳ್, ಪರಶುರಾಮ್ ಕಿರಿಕಿರಿ, ಎಟಿವಿ ಭಾಷಾ, ಆಸಿಫ್, ನಬೀಸಾಬ್ ಹಾಗೂ ಇತರರು ಉಪಸ್ಥಿತರಿದ್ದರು.